PARASHURAMಗೆ ಸ್ವಾಗತವನ್ನು ಕೋರ್ತೀನಿ. NMMS ಪರೀಕ್ಷೆ 2022-23ಕ್ಕಾಗಿ ಸ್ಯಾಟ್ನ ಎರಡನೇ ಪತ್ರಿಕೆ ವಿಜ್ಞಾನದಲ್ಲಿ ಇವತ್ತು 18ನೇ ಪಾಠ ವಾಯು ಮಾಲಿನ್ಯ ಮತ್ತು ಜಲಮಾಲಿನ್ಯ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು 32-33 ಕ್ವಶನ್ಸ್ಗಳಿದ್ದಾವೆ, ನೋಡೋಣ. ಹಿಂದಿನ ವಿಡಿಯೋ ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದಾವೆ. NMMS ಪರೀಕ್ಷೆ 22-23 ಸಮಾಜ ವಿಜ್ಞಾನ, NMMS ಪರೀಕ್ಷೆ 22-23 ವಿಜ್ಞಾನ ಕಲಿಕಾ ಚೇತರಿಕೆ ವಿಡಿಯೋಗಳಿದ್ದಾವೆ, ಕ್ವಶನ್ ಆನ್ಸರ್ಸ್ ವಿಡಿಯೋಗಳಿದ್ದಾವೆ. ಒಂದ್ಸರಿ ಪ್ಲೇಲಿಸ್ಟ್ಗೆ ಹೋಗಿ ಭೇಟಿ ಕೊಡಿ ಅಂತ ಹೇಳ್ತಾ ಶುರು ಮಾಡೋಣ. 18ನೇ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್, ಗಾಳಿಯು ಯಾವುದರ ಮಿಶ್ರಣವಾಗಿದೆ ಅಂತ ಕೇಳಿದರೆ ಉತ್ತರ ಅನಿಲಗಳ. ಪ್ರಶ್ನೆ 2, ಗಾಳಿಯಲ್ಲಿರುವ ನೈಟ್ರೋಜನ್ ಪ್ರಮಾಣ ಎಷ್ಟು? 78%. ಪ್ರಶ್ನೆ 3, ಗಾಳಿಯಲ್ಲಿರುವ ಆಮ್ಲಜನಕ ಪ್ರಮಾಣ ಎಷ್ಟು? 21%. ಗಾಳಿಯನ್ನು ಕಲುಷಿತಗೊಳಿಸುವ ವಸ್ತುಗಳನ್ನು ಏನಂತ ಕರೀತಾರೆ? ವಾಯು ಮಲಿನಕಾರಿಗಳು ಅಂತ ಕರೀತಾರೆ. ಪ್ರಶ್ನೆ 5, ವಾಯು ಮಾಲಿನ್ಯಕಾರಿಗಳ ಪ್ರಮುಖ ಆಕಾರಗಳು ಯಾವುವು? ಅಂದರೆ ವಾಯು ಮಲಿನವನ್ನು ಮಾಡ್ತಕ್ಕಂಥ ಆಕಾರಗಳು ಕಾರ್ಖಾನೆಗಳು, ವಿದ್ಯುತ್ ಸ್ಥಾವರಗಳು, ವಾಹನಗಳ ಹೊಗೆ, ಸೌದೆ ಮತ್ತು ಬೆರಣೆಗಳನ್ನು ಉರಿಸೋದು, ಇವೆಲ್ಲವುಗಳು ಕೂಡ ವಾಯು ಮಾಲಿನ್ಯಕಾರಿಗಳ ಆಕಾರಗಳೇ ಆಗಿದ್ದಾವೆ. ವಾಹನಗಳು ಉತ್ಪತ್ತಿ ಮಾಡುವ ಮಲಿನಕಾರಿಗಳು ಯಾವುವು? Carbon monoxide, carbon dioxide, nitrogen oxide ಇವೆಲ್ಲ ಏನಪ್ಪ ಅಂದ್ರೆ ಮಲಿನಕಾರಿಗಳು. ಸ್ಮಾಗ್ ಯಾವುದರಿಂದ ಉಂಟಾಗುತ್ತದೆ ಅಂತ ಕೇಳಿದರೆ ಹೊಗೆ ಮತ್ತು ಮಂಜು ಅಂತ ಬರ್ತದೆ. ಈ ಹೊಗೆ ಮತ್ತು ಮಂಜು ಇವೆರಡರಿಂದನೂ ಕೂಡ ಸ್ಮಾಗ್ ಉಂಟಾಗ್ತದೆ. ಸ್ಮಾಗ್ ಯಾವ ಯಾವ ತೊಂದರೆಗಳನ್ನು ಉಂಟು ಮಾಡ್ತದೆ? ಅಸ್ತಮಾ, ಕೆಮ್ಮು ಮತ್ತು ಮಕ್ಕಳಲ್ಲಿ ಉಬ್ಬಸ ಅಂತ ಹೇಳ್ತಾರೆ. ಇಷ್ಟೆಲ್ಲ ತೊಂದರೆಗಳು ಸ್ಮಾಗ್ದಿಂದನೇ ಆಗ್ತಾವೆ. ಪೆಟ್ರೋಲಿಯಂ ಸಂಸ್ಕರಣಾಗಾರಗಳು ಯಾವ ಅನಿಲ ಮಲಿನಕಾರಿಗಳನ್ನು ಉತ್ಪತ್ತಿ ಮಾಡ್ತಾವ? ಇಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಅಂತ ಬರ್ತಾವ. ಈ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಎರಡೂ ಕೂಡ ಪೆಟ್ರೋಲಿಯಂ ಸಂಸ್ಕರಣಾಗಾರಗಳು ಏನು ಮಾಡ್ತಾವ? ಈ ವಿಷಕಾರಿ ಮಲಿನಕಾರಿ ಅನಿಲಗಳನ್ನು ಬಿಡುಗಡೆ ಮಾಡ್ತಾವ. ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲಿನ ದಹನದಿಂದ ಯಾವ ಅನಿಲ ಉಂಟಾಗ್ತದ? ಇಲ್ಲಿ ಸಲ್ಫರ್ ಡೈಆಕ್ಸೈಡ್ ಅಂತ. ಯಾಕಂದ್ರೆ ಈ ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲನ್ನು ದಹನ ಮಾಡೋದ್ರಿಂದ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಷಕಾರಿಯಾಗಿರ್ತಕ್ಕಂಥ ಸಲ್ಫರ್ ಡೈಆಕ್ಸೈಡ್ ಏನಾಗ್ತದಪ್ಪ ಅಂದ್ರೆ ಬಿಡುಗಡೆ ಆಗ್ತದೆ. ರೆಫ್ರಿಜರೇಟರ್, ಏರ್ ಕಂಡೀಷನರ್ಗಳಲ್ಲಿ ಬಳಸ್ತಕ್ಕಂಥ ಮಾಲಿನ್ಯಕಾರಕ ಯಾವುದು? ಅದನ್ನು CFC ಅಂತ ಕರೀತಾರೆ. ಕ್ಲೋರೋಫ್ಲೋರೋಕಾರ್ಬನ್ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಫ್ರಿಜ್ ಆಗಿರ್ಬೋದು, ಏರ್ ಕಂಡೀಷನರ್ಗಳಲ್ಲಿ ಅಲ್ಲೆಲ್ಲ CFCಗಳು ಬಳಸ್ತಾರೆ. ಇದು ಕೂಡ ಒಂದು ವಾಯು ಮಾಲಿನ್ಯಕಾರಕ ಆಗದ. ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುವ ವಾಯು ಮಾಲಿನ್ಯಕಾರಕ ಯಾವುದು? ಕ್ಲೋರೋಫ್ಲೋರೋಕಾರ್ಬನ್ CFC ಅಂತ ಕರಿತೀವಿ. ಈ CFCಗಳು ಸಹಿತ ವಿದ್ಯಾರ್ಥಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಓಝೋನ್ ಪದರವನ್ನು ಹಾಳು ಮಾಡ್ತಾ ಇದ್ದಾವ. ಇದರಿಂದ ಸೂರ್ಯದಿಂದ ಬರ್ತಕ್ಕಂಥ ಅತಿ ನೇರಳಾತೀತ ಕಿರಣಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ಭೂಮಿಗೆ ಬಿಡ್ತಾವ. ಇದರಿಂದ ಏನಾಗ್ತದ? ಚರ್ಮ ಕ್ಯಾನ್ಸರ್ಗಳು, ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಮನುಷ್ಯನಿಗೆ ರೋಗಗಳು ಸಹಿತ ಈ UV race ಅಂತ ಕರಿತೇವೆ, ಅತಿ ನೇರಳೆ ಕಿರಣಗಳಿಂದ ಆಗ್ತದ.
ಆಮ್ಲ ಮಳೆಗೆ ಕಾರಣವಾದ ಅನಿಲಗಳು ಯಾವುವು? ಇಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಅಂತ ಬರ್ತಾವೆ. ಈ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಎರಡೂ ಕೂಡ ಏನಾಗ್ತಾವಪ್ಪ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಹೋಗಿ ಆಮ್ಲ ಮಳೆಗಳನ್ನು ಸುರಿಸ್ತಾವ. ಪ್ರಶ್ನೆ 14, ಮಾರ್ಬಲ್ ಕ್ಯಾನ್ಸರ್ ಅಂದರೆ ಏನು? ಆಮ್ಲ ಮಳೆ ಸ್ಮಾರಕದ ಅಮೃತ ಶಿಲೆಯನ್ನು ನಾಶ ಮಾಡ್ತಕ್ಕಂಥ ವಿದ್ಯಮಾನಕ್ಕೆ ಮಾರ್ಬಲ್ ಕ್ಯಾನ್ಸರ್ ಅಂತ ಕರೀತಾರೆ. ವಿಶೇಷವಾಗಿ ಈಗ ಆಗ್ರಾದ ತಾಜ್ ಮಹಲ್ ಅಂತ ಹೇಳ್ಬೋದು. ಸೊ ಅದೆಲ್ಲ ಅಮೃತ ಶಿಲೆ ಹಾಳಾಗಕ್ಕೆ ಕಾರಣ ಏನಪ್ಪ ಅಂದರೆ ಮಾರ್ಬಲ್ ಕ್ಯಾನ್ಸರ್ ಅಂದರೆ. ಸೊ ಅದನ್ನು ಏನಂತ ಕರೀತಾರಪ್ಪ ಅಂದ್ರೆ ಆಮ್ಲ ಮಳೆ ಕಾರಣ ಆಗ್ತದೆ ಆ ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ಸೊ ಈ ಪ್ರಕ್ರಿಯೆ ಅಮೃತ ಶಿಲೆಗಳು ಹಾಳಾಗ್ತಕ್ಕಂಥ ಪ್ರಕ್ರಿಯೆ ಆಮ್ಲ ಮಳೆಯಿಂದ, ಅದನ್ನೇ ಮಾರ್ಬಲ್ ಕ್ಯಾನ್ಸರ್ ಅಂತ ಹೇಳ್ತಾರೆ. CNGಯನ್ನು ವಿಸ್ತರಿಸಿ ಬರೀರಿ. ಸಂಪೀಡಿತ ನೈಸರ್ಗಿಕ ಅನಿಲ ಅಂತ ಕನ್ನಡದಲ್ಲಿ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಕರೀತಾರೆ. Compressed natural gas. LPGಯನ್ನು ವಿಸ್ತರಿಸಿ ಅಂತ ಕೊಡ್ತಿದ್ದಾರೆ. ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಕರಿತೀವಿ. Liquefied petroleum gas. ಹಸಿರು ಮನೆ ಪರಿಣಾಮ ಅಂದರೆ ಏನು? ಭೂಮಿಯ ವಾತಾವರಣವನ್ನು ಸೌರ ವಿಕಿರಣಗಳನ್ನು ಸೆರೆ ಹಿಡಿಯುವ ಕ್ರಿಯೆಗೆ ಹಸಿರು ಮನೆ ಪರಿಣಾಮ ಅಂತ ಕರೀತಾವ. ಪ್ರಶ್ನೆ 18, ಹಸಿರು ಮನೆ ಪರಿಣಾಮ ಉಂಟು ಮಾಡುವ ಅಧಿಕ ಪ್ರಮಾಣದ ಅನಿಲ ಯಾವುದು? ಇಲ್ಲಿ ಹಸಿರು ಮನೆ ಉಂಟು ಮಾಡಲಿಕ್ಕೆ ಬರೀ CO2 ಒಂದೇ ಕಾರಣ ಅಲ್ಲ, ಬಟ್ ಇಲ್ಲಿ ಏನು ಕೇಳಿದಾರೆ, ಅಧಿಕ ಪ್ರಮಾಣದ ಅನಿಲ ಅಂತ ಕೇಳಿದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಏನಾಗದಪ್ಪ ಅಂದ್ರೆ CO2 ಕೂಡ ಹಸಿರು ಮನೆ ಉಂಟಾಗಲಿಕ್ಕೆ ಕಾರಣೀಕರ್ತ ಆಗದ. ಪ್ರಶ್ನೆ 19, ಅರಣ್ಯನಾಶಕ್ಕೆ ಕಾರಣವಾದ ಗಾಳಿಯಲ್ಲಿನ ಅನಿಲ ಯಾವುದು? ಅದು CO2 ಅಥವಾ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. ಸೊ ಇದು ಕೂಡ ಏನಾಗ್ತದಪ್ಪ ಅಂದರೆ ವಿದ್ಯಾರ್ಥಿಗಳೇ ಅರಣ್ಯನಾಶಕ್ಕೆ ಕಾರಣ ಆಗ್ತದೆ. ಪ್ರಶ್ನೆ 20, ಜಾಗತಿಕ ತಾಪ ಏರಿಕೆ ಎಂದರೇನು? ಭೂಮಿಯ ವಾತಾವರಣದ ಸರಾಸರಿ ಉಷ್ಣತೆ ನಿಧಾನವಾಗಿ ಏರೋದಕ್ಕೆ ಜಾಗತಿಕ ತಾಪ ಏರಿಕೆ ಅಂತ ಕರಿತೀವಿ. ಹಸಿರು ಮನೆ ಅನಿಲಗಳು ಯಾವುವು ಅಥವಾ ಇದನ್ನೇ ಹಸಿರು ಮನೆ ಪರಿಣಾಮದ ಅನಿಲಗಳಂತಲೂ ಕರಿತೀವಿ. ಅದೇ ಹೇಳಿದೀವಲ್ಲ, ಸೊ ಇದು CO2 ಹೆಚ್ಚಿನ ಪ್ರಮಾಣದಲ್ಲಿರ್ತದೆ, ಮೀಥೇನ್, ನೈಟ್ರಸ್ ಆಕ್ಸೈಡ್ಗಳು ಕೂಡ ಕಡಿಮೆ ಪ್ರಮಾಣದಲ್ಲಿರ್ತವೆ. ಸೊ ಇವೆಲ್ಲವುಗಳನ್ನು ಕೂಡ ಏನಂತಾರಪ್ಪ ಅಂದ್ರೆ ಹಸಿರು ಮನೆ ಅನಿಲಗಳು ಅಂತ ಕರೀತಾರೆ. ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್. ಪ್ರಶ್ನೆ 22, ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆ ಕಡಿಮೆ ಮಾಡಲು ಮಾಡಿಕೊಂಡ ಒಪ್ಪಂದ ಯಾವುದು? ಕ್ಯೋಟೋ ಪ್ರೋಟೋಕಾಲ್ ಅಂತಕ್ಕಂಥದ್ದು ನೆನಪಿಟ್ಕೊಳ್ರಿ. ಬಹಳಷ್ಟು ದೇಶಗಳು ಏನು ಮಾಡಿದಾವಪ್ಪ ಅಂದ್ರೆ ಈ ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲಿಕ್ಕೆ ಒಂದು ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾವೆ, ಅದನ್ನು ಕ್ಯೋಟೋ ಪ್ರೋಟೋಕಾಲ್ ಅಂತ ಕರೀತಾರೆ. 23, ಪರ್ಯಾಯ ಇಂಧನಗಳು ಯಾವುವು? ಸೊ ಇವತ್ತು ಸೌರಶಕ್ತಿ, ಜಲಶಕ್ತಿ, ವಾಯುಶಕ್ತಿಯನ್ನು ನಾವೇನು ಮಾಡ್ತಾ ಇದ್ದೀವಿ, ಈ ಪಳೆಯುಳಿಕೆ ಇಂಧನಗಳ ಬದಲಾಗಿ ನಾವುಗಳನ್ನು ಬಳಸ್ತಾ ಇದ್ದೀವಿ. ಅದನ್ನೇ ಏನಂತ ಕರೀತಾರೆ ವಿದ್ಯಾರ್ಥಿಗಳೇ? ಪರ್ಯಾಯ ಇಂಧನಗಳು ಅಂತ ಕರೀತಾರೆ. ಸೌರಶಕ್ತಿ, ಜಲಶಕ್ತಿ, ವಾಯುಶಕ್ತಿ. ಜಲಮಲಿನಕಾರಿಗಳು ಎಂದರೇನು? ನೀರನ್ನು ಮಲಿನಗೊಳಿಸ್ತಕ್ಕಂಥ ವಸ್ತುಗಳನ್ನು ಏನಂತ ಕರೀತಾರಪ್ಪ ಅಂದ್ರೆ ಜಲಮಲಿನಕಾರಿಗಳು ಅಂತ ಕರೀತಾರೆ.
ಹಾಗಾದರೆ ಜಲ ಮಲಿನಕಾರಿಗಳು ಯಾವುವು? ಚರಂಡಿ ರೊಚ್ಚಾಗಿರ್ಬೋದು, ವಿಷಕಾರಿ ರಾಸಾಯನಿಕಗಳಾಗಿರ್ಬೋದು, ಕೆಸರಾಗಿರ್ಬೋದು, ಇವೆಲ್ಲವುಗಳು ಕೂಡ ಜಲಮಲಿನಕಾರಿಗಳೇ ಆಗಿದ್ದಾವೆ. WWF ವಿಸ್ತರಿಸಿ ಅಂತ ಕೇಳಿದಾರೆ. World Wide Fund for Nature ಅಂತಕ್ಕಂಥದ್ದು ನೆನಪಿನಲ್ಲಿ ಇಟ್ಕೊಳ್ರಿ, ಯಾಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸು ಇತ್ತು. ಗಂಗಾ ನದಿ ರಕ್ಷಿಸಲು ಯಾವ ಕ್ರಿಯಾಯೋಜನೆ ಜಾರಿ ಮಾಡಲಾಯಿತು? ಗಂಗಾ ಕ್ರಿಯಾಯೋಜನೆಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಗಂಗಾ ನದಿ ರಕ್ಷಣೆಗಾಗಿ ಜಾರಿ ಮಾಡಿದ್ದಾರೆ. ಗಂಗಾ ಕ್ರಿಯಾಯೋಜನೆ ಯಾವ ವರ್ಷ ಜಾರಿ ಮಾಡಿದ್ರು? 1985ರಲ್ಲಿ. NMCG ಅನ್ನು ಯಾವಾಗ ಪ್ರಾರಂಭಿಸಿದ್ರು? 2013ರಲ್ಲಿ. ಹಾಗಾದರೆ NMCG ಅಂದರೆ National Mission for Clean Ganga ಅಂತಕ್ಕಂಥದ್ದು ಉತ್ತರ ಇತ್ತು. ಮೋಸ್ಟ್ ಇಂಪಾರ್ಟೆಂಟ್ ಇವು ಕ್ವಶನ್ಸ್ಗಳು ಬರೋ ಚಾನ್ಸಸ್ ಭಾಳನೇ ಇದ್ದಾವೆ. ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ರಾಸಾಯನಿಕ ವಸ್ತುಗಳು ಕೇಳಿದ್ದಾರೆ. ಅರ್ಸೆನಿಕ್, ಸೀಸ, ಫ್ಲೋರೈಡ್ ಇವೆಲ್ಲ ಏನಪ್ಪ ಅಂದ್ರೆ ರಾಸಾಯನಿಕಗಳು ಕೈಗಾರಿಕೆಗಳಿಂದ ಬಿಡುಗಡೆ ಆಗ್ತವೆ. ನೀರಿನ ಶುದ್ಧೀಕರಣಕ್ಕಾಗಿ ಏನನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ಕ್ಲೋರಿನನ್ನು ಬಳಸ್ತಾರೆ ನೀರಿನ ಶುದ್ಧೀಕರಣಕ್ಕಾಗಿ. ಕುಡಿಯೋ ನೀರು ಅಂದರೆ ಏನು ಅಂತ ಕೇಳಿದ್ದಾರೆ. ಶುದ್ಧೀಕರಿಸಲ್ಪಟ್ಟ ಮತ್ತು ಕುಡಿಯಲು ಯೋಗ್ಯವಾದ ನೀರನ್ನು ಕುಡಿಯುವ ನೀರು ಅಂತ ಏನು ಮಾಡ್ತಾರೆ ವಿದ್ಯಾರ್ಥಿಗಳೇ ಕರೀತಾರೆ. ಇಷ್ಟು 8ನೇ ತರಗತಿಯ 18ನೇ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 33 ಅತಿ ಮುಖ್ಯ ಪ್ರಶ್ನೆ ಉತ್ತರಗಳನ್ನು NMMS ಪರೀಕ್ಷೆಗಾಗಿ ಹಾಕಿದ್ದೀವಿ. ಸೊ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ subscribe ಮಾಡಲು ಮರೆಯದಿರಿ. ಹಿಂದಿನ ವಿಡಿಯೋಗಳನ್ನು ತಪ್ಪದೆ ನೋಡಬೇಕು. ಆ ವಿಡಿಯೋಗಳನ್ನು ನೋಡಿದರೆ ಮಾತ್ರ ತಮಗೇನಾಗ್ತದಪ್ಪ ಅಂದರೆ ಹೆಚ್ಚಾನೆಚ್ಚು ಬೆನಿಫಿಟ್ ಆಗ್ತದೆ. ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ತಕ್ಕಂಥವುಗಳೇ ಆಗಿದ್ದಾವೆ ಅಂತ ಹೇಳ್ತಾ, ಸೊ ನಾನು ನಿಮಗೆ ಮತ್ತೆ